Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೀಶೋದಲ್ಲಿ ಕೆಲವೊಂದು ವಸ್ತುಗಳನ್ನು ತಗೊಂಡಿದ್ದೆ. ಸೊ ಕಡಿಮೆ ಬೆಲೆಗೆ ಇತ್ತು, ಹಾಗೆಯೇ ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ತಗೊಂಡೆ ಅಂತ ಅಂದ್ಬಿಟ್ಟು. ತುಂಬ ಕಡಿಮೆ ಬೆಲೆಗೆ ಇವಾಗ ಆಫರ್ ನಡೀತಾ ಇದೆ, ಹಾಗಾಗಿ ತಗೊಂಡೆ. ಇದು ಬಂದ್ಬಿಟ್ಟು ಯೋಗ ಮ್ಯಾಟ್. ಇದು ಬಂದ್ಬಿಟ್ಟು ತುಂಬ ಕಡಿಮೆ ಬೆಲೆಗೆ ಸಿಕ್ತು. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇನ್ನೂ ಕಡಿಮೆ ಬೆಲೆಗೆಲ್ಲ ಇದೆ, ಅಂದರೆ 250 ಆ ಥರದ್ದು ಕೂಡ ಇದೆ. ಇದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿಯನ್ನು ನಾನು ತೊಗೊಂಡೆ, ಹಾಗಾಗಿ ಇದಕ್ಕೆ ಬಂದುಬಿಟ್ಟು 340 ರುಪೀಸ್ ಇತ್ತು. ಸೊ ಇದೊಂದು ತೊಗೊಂಡೆ. ನೆಕ್ಸ್ಟ್ ಬಂದು ಇಯರಿಂಗ್ಸನ್ನು ತೊಗೊಂಡೆ. ಇದಂತೂ ತುಂಬ ಕ್ಯೂಟಾಗಿದೆ, ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಇದು ತುಂಬ ಕಡಿಮೆ ಬೆಲೆಗೆ 1 2 3 4 5 6 7 8 ಸೆಟ್ ಇದೆ ಇದರಲ್ಲಿ. ಸೊ ಇದೊಂದಿದೆ 9 ಸೆಟ್ಟು. ಇದು ನಾನು ಯೂಸ್ ಮಾಡಿದ್ದೀನಿ ನಿನ್ನೆ. ಸೊ ಇಲ್ಲಿ ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದು ಬಂದುಬಿಟ್ಟು 197 ರುಪೀಸ್ಗೆ ಸಿಕ್ತು. ತುಂಬ ಕ್ಯೂಟ್ ಆಗಿದೆ. ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಬಟ್ ಒಂದು 2-3 ಸಲ ಯೂಸ್ ಮಾಡ್ಬೋದು. ಸೊ ಈ ಥರ ಇದೆ. ನೆಕ್ಸ್ಟ್ ಬಂದು ಪರ್ಸನ್ನು ತಗೊಂಡೆ. ಸೊ ಮರೂನ್ ಕಲರ್ ಇದೊಂದು ಪರ್ಸು ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಬೆಲೆಗೆ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು 250 ರುಪೀಸ್ ಈ ಥರ ಇದೆ. ಇದು ಮೀಶೋದಲ್ಲೇ ತೊಗೊಂಡಿದ್ದು. ನೆಕ್ಸ್ಟ್ ನಾನು ಲೋಟಸ್ ಕ್ರೀಮನ್ನು ತೊಗೊಂಡೆ, ಫೇಸ್ ಕ್ರೀಮನ್ನು. ಇದರಲ್ಲಿ 3-4 ಕ್ರೀಮ್ ಬಂದಿದೆ. ಮೂರಿದೆ, 50 ಗ್ರಾಮ್ ಇರೋದು ಒಂದೊಂದು. ಇದಕ್ಕೆ ಬಂದುಬಿಟ್ಟು 275 ರುಪೀಸ್ ಆಯಿತು. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು ಲೋಟಸ್ ಕಂಪ್ನಿದು. ಹೇಗಿದೆ ಅಂತ ನೋಡಬೇಕು. ನೆಕ್ಸ್ಟ್ ಸೆಟ್ಟನ್ನು ತೊಗೊಂಡೆ. ಸೊ ಇಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಇದು 150 ರುಪೀಸ್. ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ. ಸೊ ಇದು ಇಯರಿಂಗ್ಸ್. ಸೊ ಚೆನ್ನಾಗಿರುತ್ತೆ, ಇದು ಕಲರ್ ಫೇಡ್ ಆಗಲ್ಲ. ಸೊ ಚಾಕ ಇದು 150 ರುಪೀಸ್ಗೆ ತಗೊಂಡಿದ್ದು. ಸೊ ಇದು ನೋಡ್ತಿರ್ಬೋದು, ತುಂಬ ಕ್ಯೂಟ್ ಆಗಿದೆ. ಇದೇನೆಂದರೆ ಕೆಲವೊಬ್ಬರಿಗೆ ಕೂದಲೆಲ್ಲ ಉದುರಿರುತ್ತಲ್ವ, ಸೊ ಕೆಲವೊಂದು ಪ್ಲೇಸಲ್ಲಿ ಸ್ವಲ್ಪನೂ ಕೂದಲು ಇರಲ್ಲ, ಆ ಪ್ಲೇಸಲ್ಲಿ ಇದನ್ನು ಹಿಡ್ಕೊಂಡು ಮಸಾಜ್ ಮಾಡಬೇಕು. ಇದಕ್ಕೆ ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ, ತಲೆಗೆ ಈ ಥರ ಮಾಡಬೇಕು. ಆ ಪ್ಲೇಸಲ್ಲಿ ಓಪನ್ ಅಪ್ ಆಗಿ ನೆಕ್ಸ್ಟ್ ಹೇರ್ಸ್ ಬರುತ್ತೆ. ಸೊ ಇದು ತುಂಬ ಕ್ಯೂಟ್ ಆಗಿದೆ. ಚಿಕ್ಕ ಮುಳ್ಳು ಮುಳ್ಳು ಥರ ಇರುತ್ತೆ ಇದರಲ್ಲಿ. ಸೊ ಆ ಪ್ಲೇಸಲ್ಲಿ ನಿಮಗೆ ಎಲ್ಲಿ ಹೇರ್ಸು ಕಮ್ಮಿ ಇರುತ್ತಲ್ವ, ಮತ್ತು ಹೇರ್ಸು ಹೋಗಿರುತ್ತೆ, ಆ ಪ್ಲೇಸಲ್ಲಿ ಹಾಕಿ ಮಸಾಜ್ ಮಾಡಿದರೆ ಚಿಕ್ಕ ಮುಳ್ಳು ಮುಳ್ಳು ಚುಚ್ಚಿದಾಗೆ ಅನಿಸುತ್ತೆ. ಮತ್ತು ಸ್ಕಿನ್ನೆಲ್ಲ ಓಪನ್ ಅಪ್ ಆಗಿ ನೆಕ್ಸ್ಟು ಹೇರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು 200 ರುಪೀಸ್ ಇದಕ್ಕೆ.
ನೆಕ್ಸ್ಟ್ ಬಂದು ಒಂದು ಸ್ಯಾರಿಯನ್ನು ತಗೊಂಡೆ. ಇಲ್ಲಿ ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತಗೊಂಡಿದ್ದು. ಇದು ಬಂದುಬಿಟ್ಟು 580 ರುಪೀಸ್. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ನೋಡ್ತಿರ್ಬೋದು, ಬ್ಲೂ ಮತ್ತು ಮರೂನ್ ಕಲರಲ್ಲಿ. ಸೊ ಇದೊಂದನ್ನು ತಗೊಂಡೆ ನಾನು, ಮೀಶೋದಲ್ಲಿ ತಗೊಂಡಿದ್ದು. ಸೊ ಎಲ್ಲದೂ ಕಡಿಮೆ ಬೆಲೆಗೆ ಇತ್ತು. ನೆಕ್ಸ್ಟ್ ನಾನು ಒಂದು ಟಾಪನ್ನು ತಗೊಂಡೆ, ತುಂಬ ಚೆನ್ನಾಗಿದೆ, ತುಂಬ ಸ್ಮೂತಾಗಿ ಇದೆ. ಸೊ ಇದು ಬಂದುಬಿಟ್ಟು 410 ರುಪೀಸ್. ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದನ್ನು ತಗೊಂಡಿದ್ದು.
ಹಾಗೆಯೇ ಇದು ಮಂಗಳವಾರದ ವಿಡಿಯೋ, 22nd. ನಮಗೆ ಆ ದಿನ ಯಾರಿಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇದು ಮಾರ್ನಿಂಗ್ ಟೈಮ್ ಆಗಿತ್ತು, ಅವತ್ತು ನನ್ನ ಬರ್ತಡೇ ಇತ್ತು. ಸೊ ಈ ವರ್ಷದ ಬರ್ತಡೇ ನನಗೆ ಲೈಫ್ ಲಾಂಗ್ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಂತಹ ದಿನ ಪೆಹಲ್ಗಾಮಲ್ಲಿ ಇನ್ಸಿಡೆಂಟ್ ಆಗಿತ್ತಲ್ವ, ಸೊ ಆ ದಿನ ಇದು. ಸೊ ಮಾರ್ನಿಂಗ್ ಟೈಮಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು. ಹಾಗೆಯೇ ಈವ್ನಿಂಗ್ ಟೈಮಲ್ಲಿ ಇದು ಕೇಕನ್ನು ಕಟ್ ಮಾಡ್ತಾ ಇರೋದು. ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡೋದು ನನ್ನ ಬರ್ತಡೇಯನ್ನು. ಹಾಗೆಯೇ ಈವ್ನಿಂಗ್ ಟೈಮ್ ಕೂಡ ಗೊತ್ತಾಗಿಲ್ಲ, ನಾನು ನ್ಯೂಸನ್ನು ನೋಡೇ ಇಲ್ಲ. ಅದರಲ್ಲೂ ಈ ನಡುವೆ ನಾನು ಸ್ವಲ್ಪ ನ್ಯೂಸನ್ನು ನೋಡೋಕ್ಕೆ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ನ್ಯೂಸನ್ನು ಜಾಸ್ತಿ ನೋಡ್ತಾ ಇದ್ದರೆ ನೆಗೆಟಿವಿಟಿ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಗೊತ್ತಿರಲಿಲ್ಲ ಕೇಕನ್ನು ಕೂಡ ಕಟ್ ಮಾಡಿದ್ದು ಆವತ್ತಿನ ದಿನ. ಪೆಹಲ್ಗಮ್ನ ಆ ಇನ್ಸಿಡೆಂಟನ್ನು ನೋಡೋಕ್ಕೆ ಎಷ್ಟು ಬೇಜಾರಾಗುತ್ತೆ ಅಂದರೆ ವಿಡಿಯೋದಲ್ಲಿ ಮತ್ತು ಚಿತ್ರದಲ್ಲಿ. ಸೊ ಮನುಷ್ಯ ಮನುಷ್ಯನ ಧರ್ಮವನ್ನೇ ನೋಡಿ ಮನುಷ್ಯನನ್ನೇ ಕೊಲ್ಲೋದು, ಇಂಥ ವಿಚಿತ್ರವಾದ ಜನರು ಈ ಭೂಮಿ ಮೇಲೆ ಇನ್ನೂ ಇದ್ದಾರಾ ಅನಿಸುತ್ತೆ ಅಲ್ವಾ? ಕರ್ಮ ಅನ್ನೋದು ಯಾವತ್ತೂ ಯಾರನ್ನು ಬಿಡಲ್ಲ, ಅದು ದುಪ್ಪಟ್ಟಾಗಿ ಅವರಿಗೆ ಹೋಗುತ್ತೆ. ಹಾಗೆಯೇ ಪ್ರಾಣ ಕಳ್ಕೊಂಡವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಹೀಗೆ ಸಿಂಪಲ್ಲಾಗಿ ಬರ್ತಡೇಯನ್ನು ಸೆಲೆಬ್ರೇಟ್ ಮಾಡಿ ಕುಕ್ಕಿ ಮತ್ತು ನನ್ನ ಮಗಳ ಜೊತೆ ಫೋಟೋಸ್ ಹಾಗೆ ಸ್ವಲ್ಪ ವೀಡಿಯೋಸ್ಗಳನ್ನು ತೊಗೊಂಡಿದ್ದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.